ನಿಖಿಲ್ ತನುಜಾ ಕಡೆ ನೋಡ್ತಾ, ನಿನಗೆ ನನ್ನ ಮೇಲೆ ಕೋಪ ಇಲ್ವಾ ಅಂತ ಕೇಳ್ತಾನೆ. ಕೋಪ ಬಂದಿದೆ, ಆದರೆ ನೀನು ಯಾವುದನ್ನು ಬೇಕಂತ ಮಾಡಲ್ಲ ಅಂತ ನನಗೆ ಗೊತ್ತು. ಮತ್ತು ಚಂದನಾಳಿಗೆ ತೊಂದರೆ ಆಗಲಿ ಅಂತ ನೀನು ಇದನ್ನು ಮಾಡಿಲ್ಲ. ಹಾಗೆ ಮಾಡಿದೀಯಾ ಎಂದು ಯಾರಾದರೂ ಅಂದರೆ ನಾನು ನಿಜಕ್ಕೂ ಒಪ್ಕೊಳ್ಳಲ್ಲ. ಯಾಕಂದರೆ ನೀನೇನು ಅಂತ ನನಗೆ ಗೊತ್ತು. ಮತ್ತು ಈ ಕಳೆದ ಕೆಲವು ತಿಂಗಳುಗಳಲ್ಲಿ ಚಂದನಾ ಜೊತೆ ನೀನು ಕೂಡ ಎಷ್ಟು ನರಕ ಅನುಭವಿಸಿದೀಯಾ ಎಂಬುದು ನೀನು ಹೇಳ್ದಿದ್ರೂ ನನಗೆ ಅರ್ಥ ಆಗುತ್ತೆ. ಆದರೆ ಅದಕ್ಕೆ ಕಾರಣ ಇದೆ ಅಂತ ಮಾತ್ರ ತಿಳಿಲಿಲ್ಲ. ನನಗೆ ಗೊತ್ತು ಈ ವಿಷಯ ಹೇಳಬೇಡ ಅಂತ ಅವಳು ನಿನಗೆ ಪ್ರಾಮಿಸ್ ಮಾಡಿಸಿರ್ತಾಳೆ. ಮತ್ತು don't worry, baby ಮತ್ತು ಚಂದನ ಇಬ್ಬರೂ ಕೂಡ ಹ್ಯಾಪಿಯಾಗಿ ಹೊರಗೆ ಬರ್ತಾರೆ ಎಂಬ ಅವಳ ಮಾತುಗಳನ್ನ ಕೇಳಿ ಮೆಲ್ಲಗೆ ನಗ್ತಾನೆ ನಿಖಿಲ್. ಸ್ವಲ್ಪ ಹೊತ್ತಿನ ನಂತರ ಡಾಕ್ಟರ್ ಹೊರಗೆ ಬರ್ತಿದ್ದಂತೆ ಎಲ್ಲರೂ ಕೂಡ ಗಾಬರಿಯಿಂದ ಅವ್ರ ಕಡೆ ನೋಡ್ತಾರೆ. ವಿರಾಟ್ ಮಾತ್ರ ನೋಡಲೇ ಇಲ್ಲ, ಹಾಗೆ ಕಣ್ಮುಚ್ಕೊಂಡು ಬೆಂಚ್ ಮೇಲೆ ಕುಳಿತಿರ್ತಾನೆ. Doctor, everything is fine? Baby ಮತ್ತು ಚಂದನ ಇಬ್ಬರು ದೊಡ್ಡ ಫೈಟರ್ಸ್, ಅದಕ್ಕೆ ಇಬ್ಬರು ಚೆನ್ನಾಗಿದ್ದಾರೆ. ಮಗು ಪ್ರೀ ಮೆಚ್ಯೂರ್, ಅದಕ್ಕೆ ಮಗುವನ್ನು ಇನ್ಕ್ಯುಬೇಟರ್ನಲ್ಲಿ ಇಟ್ಟಿದ್ದೀವಿ. ಮತ್ತು ಚಂದನಾಳಿಗೆ ಸ್ವಲ್ಪ ಹೊತ್ತಿನಲ್ಲಿ ಪ್ರಜ್ಞೆ ಬರುತ್ತೆ. ಏನೇ ಆದರೂ ಆ ಹೆಣ್ಮಗುವಿನ ತುಂಬ ಗಟ್ಸಿದೆ ಅಂತ ನಗ್ತಾ ಹೇಳ್ತಾರೆ ಡಾಕ್ಟರ್. ಹೆಣ್ಮಗುವಾ? ಹೌದು, ಹೆಣ್ಮಗು ಹುಟ್ಟಿದೆ ಅಂತ ಡಾಕ್ಟರ್ ಅಂದ ತಕ್ಷಣ ಎಲ್ಲರ ಮುಖದಲ್ಲಿ ಸಂತೋಷದ ನಗು ಮೂಡುತ್ತೆ. ವಿರಾಟ್ ಹಾಗೆ ಕಣ್ಮುಚ್ಚಿ ಗಟ್ಟಿಯಾಗಿ ಉಸಿರು ತೆಗೆದುಕೊಳ್ತಾನೆ. ನಿಖಿಲ್ ಅವನ ಹತ್ತಿರ ಬಂದು ಮೊಣಕಾಲು ಊರಿ ಕೂತು ವಿರಾಟ್ ಅಂತ ಕರೀತಾನೆ. ಆಗ ಅವನು ಕಣ್ಬಿಡ್ತಾನೆ. I'm sorry Virat, ನಾನು ಹೇಳಬೇಕು ಅಂದ್ಕೊಂಡೆ, ಆದರೆ ಹೇಳದಂತೆ ಚಂದನ ಒಳಗಿದ್ದ ಭಯ ನನ್ನ ತಡೀತು. ಈಗ ನೀನೇ ಹೇಳು, ನಾನೇನು ಮಾಡಲಿ? ನಿನ್ನ ತಪ್ಪಲ್ಲ, ಚಂದನಾಳ ತಪ್ಪು ಇಲ್ಲಿಲ್ಲ. ನಾನೇ ಚಂದನಾಳಿಗೆ ಅಂತಹ ಸೆಕ್ಯೂರಿಟಿಯನ್ನು ಯಾವತ್ತೂ ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ಅವಳು ನನ್ನ ಹತ್ರ ಭಯಪಟ್ಟು ಇಷ್ಟು ದೊಡ್ಡ ವಿಷಯನ ಮುಚ್ಚಿಟ್ಲು. ಈಗ ಎಲ್ಲವೂ ಸರಿಯಾಯಿತು, ಆದ್ದರಿಂದ ಬಚಾವಾದವು. ಇಲ್ದಿದ್ರೆ ಮತ್ತೆ ನನ್ನ ಫ್ಯಾಮಿಲಿ ನನಗೆ ದೂರ ಆಗ್ಬಿಡ್ತಿತ್ತು ಅಂತ ವಿರಾಟ್ ಅಂದ ತಕ್ಷಣ ಬೇಸರದಿಂದ ಅವನ ಕಡೆ ನೋಡ್ತಾ, ನೀನು ತಪ್ಪಾಗಿ ಆಲೋಚಿಸ್ತಿದ್ಯಾ ವಿರಾಟ್. ಚಂದನಾಳಿಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ನಂಬಿಕೆಯೂ ಇದೆ. ನಿನ್ನನ್ನು ತುಂಬ ನಂಬ್ತಾಳೆ. ಆದರೆ ಒಬ್ಬ ತಾಯಿ ತನ್ನ ಮಗುವಿನ ಬಗ್ಗೆ ಎಲ್ಲರಿಗಿಂತ ಮೊದಲು ಆಲೋಚಿಸ್ತಾಳೆ ಮತ್ತು ಚಂದನ ಕೂಡ ಅದನ್ನೇ ಮಾಡಿದಾಳೆ. ಪ್ಲೀಸ್ ನೀನು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡು ಅಷ್ಟೇ ಹೊರತು ಇಂಥದ್ದನ್ನೆಲ್ಲ ಮೆದುಳಿನಲ್ಲಿ ಇಟ್ಕೊಂಡು ನೀನು ಡಿಸ್ಟರ್ಬ್ ಆಗಬೇಡ. ನಾನು ನಿನ್ನನ್ನು ಹೀಗೆ ನೋಡೋದಕ್ಕೆ ಸಾಧ್ಯ ಇಲ್ಲ ಮಗ ಅಂತ ನಿಖಿಲ್ ಅಂದಾಗ ಏನೂ ಪ್ರತಿಕ್ರಿಯಿಸದೆ ಸೈಲೆಂಟ್ ಆಗಿರ್ತಾನೆ. ಚಂದನಾಳಿಗೆ ಪ್ರಜ್ಞೆ ಬಂದ ಕೂಡಲೇ ಅತ್ತ ಇತ್ತ ನೋಡ್ತಾ ನನ್ನ ಬೇಬಿ ಅಂತಾಳೆ. ಆಗಲೇ ವಿರಾಟ್ ಅವಳ ಹತ್ರ ಬಂದು ಇನ್ಕ್ಯುಬೇಟರ್ನಲ್ಲಿದ್ದಾಳೆ ಸ್ವೀಟಾರ್ಟ್ ಅಂತ ಹೇಳಿದ ಮೇಲೆ ಅವಳ ಮನಸ್ಸು ಸಮಾಧಾನಗೊಳ್ಳುತ್ತೆ. ಅವನನ್ನು ನೋಡಲಾಗದೆ ಕಣ್ಣು ಕೆಳಗಿಳಿಸ್ತಾಳೆ. ಯಾಕಂದರೆ ಅಷ್ಟರಲ್ಲಾಗಲೇ ತನ್ನ ಕಂಡೀಷನ್ ಬಗ್ಗೆ ವಿರಾಟ್ಗೆ ತಿಳಿದಿರುತ್ತೆ ಅಂತ ಅವಳಿಗೆ ಅರ್ಥ ಆಗುತ್ತೆ. ವಿರಾಟ್ ಅವರೇ, ಅದು ನಾನು ಶ್ ಸ್ವೀಟಾರ್ಟ್, ಇನ್ನು ಏನು ಹೇಳಬೇಡ ಅಂತ ಅಲ್ಲಿಂದ ಹೊರ್ಟು ಹೋಗ್ತಾನೆ ವಿರಾಟ್. ಅವನು ಹೋಗ್ತಿರೋ ಕಡೆಯೇ ನೋಡುತ್ತಾ ಅವಳ ಕಣ್ಣಿನಿಂದ ಕಣ್ಣೀರು ಕೆನ್ನೆಯ ಮೇಲೆ ಹರಿಯುತ್ತೆ. ಮೂರು ದಿನಗಳ ನಂತರ ನರ್ಸ್ ಮಗುವನ್ನು ಕರ್ಕೊಂಡು ಬಂದು ಚಂದನಾಳಿಗೆ ಕೊಡ್ತಾರೆ. ಆ ಸಮಯದಲ್ಲಿ ಎಲ್ಲರೂ ಚಂದನಾಳ ಹತ್ತಿರ ಇರ್ತಾರೆ. ವಿರಾಟ್ ಎರಡು ದಿನದಿಂದ ಚಂದನಾಳ ಜೊತೆ ಸರಿಯಾಗಿ ಮಾತನಾಡ್ತಾ ಇರೋದಿಲ್ಲ.
ತನುಜ ಮಗುವಿನ ಕಡೆ ನೋಡ್ತಾ, ಬೇಬಿ ಸೇಮ್ ವಿರಾಟ್ ಅವರಂತೆ ಇದ್ದಾಳೆ ಅಂತ ಅಂದಾಗ ಮೆಲ್ಲಗೆ ನಗ್ತಾಳೆ ಚಂದನ. ಆನಂತರ ಆನಂದ್ ಎಲ್ಲರ ಕಡೆ ನೋಡಿ ಸನ್ನೆ ಮಾಡಿದ್ರಿಂದ ಒಬ್ಬೊಬ್ಬರಾಗಿ ಅಲ್ಲಿಂದ ಹೊರಗೆ ಹೋಗ್ತಾರೆ. ವಿರಾಟ್ ಮಾತ್ರ ಚಂದನಾಳಿಗೆ ಎದುರಾಗಿ ಚೇರ್ನಲ್ಲಿ ಕೂತು ಮಗುವನ್ನೇ ನೋಡ್ತಿರ್ತಾನೆ. ಚಂದನ ಮಗುವನ್ನು ವಿರಾಟ್ಗೆ ಎತ್ಕೊಳ್ಳೋದಕ್ಕೆ ಕೊಡ್ತಾಳೆ. ನನಗೆ ಗೊತ್ತು ನೀವು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ, ಆದರೆ ನಿಮ್ಮ ಮಗುನ ಎತ್ಕೊಳ್ಳೋ ಹಕ್ಕು ನಿಮಗಿದೆ ಅಲ್ವಾ ವಿರಾಟ್ ಅವರೇ ಅಂತ ಬೇಸರದಿಂದ ಹೇಳ್ತಾಳೆ ಚಂದನ. ವಿರಾಟ್ ಅವಳ ಕೆನ್ನೆ ಮೇಲೆ ಕೈ ಇಟ್ಟು, ನಾನು ನಿನ್ನ ಮೇಲೆ ಕೋಪಗೊಂಡಿಲ್ಲ ಸ್ವೀಟಾರ್ಟ್, ನಾನು ರಿಯಲೈಸ್ ಮಾಡಿಕೊಂಡೆ, ಇದರಲ್ಲಿ ನಿನ್ನ ತಪ್ಪಿಲ್ಲ, ತಪ್ಪೆಲ್ಲವೂ ನಿನ್ನ ಜೊತೆ ನಡೆದ ಸನ್ನಿವೇಶದ್ದು ಅಂತ ವಿರಾಟ್ ಅಂದ ತಕ್ಷಣ ಮೆಲ್ಲಗೆ ನಗ್ತಾಳೆ ಚಂದನ. ಆ ನಂತರ ವಿರಾಟ್ ಮಗುವನ್ನು ಎತ್ಕೊಂಡು ಮಗುವಿನ ಕಡೆ ನೋಡ್ತಾನೆ. ಸಣ್ಣ ಕಣ್ಣುಗಳು, ಚಿಕ್ಕ ತುಟಿ, ಕ್ಯೂಟಾಗಿರೋ ಕೆನ್ನೆಗಳು, ಇವನ್ನೆಲ್ಲ ನೋಡುತ್ತಾ ಹ್ಯಾಪಿ ಸ್ಮೈಲ್ನಿಂದ ಮಗುವಿನ ಕಡೆ ನೋಡ್ತಾ my baby girl ಅಂತ ಮಗುವಿನ ಹಣೆಗೆ ಮುತ್ತಿಡ್ತಾನೆ. ಅವರಿಬ್ಬರ ಕಡೆ ನೋಡ್ತಿದ್ದ ಚಂದನಾಳ ಕಣ್ಣಿನಲ್ಲಿ ಸಣ್ಣದೊಂದು ಆನಂದ ಬಾಷ್ಪ. ವಿರಾಟ್ ಕಡೆ ನೋಡ್ತಾ, ನಿಮ್ಮ ಮಗುವಿಗೆ ಏನು ಹೆಸರಿಡೋಣ ಅಂತೇನಾದರೂ ಆಲೋಚಿಸಿದ್ದೀರಾ ಅಂತ ಕೇಳ್ತಾಳೆ Chandana. My baby girl name is Rudvegna ಅಂತ ಹೇಳ್ತಾನೆ Virat. Wow, nice name. Yes, and my baby girl is my angel ಅಂತ ಚಂದನಾಳ್ ಪಕ್ಕ ಕೂತು ಮಗುವನ್ನು ಮಧ್ಯದಲ್ಲಿ ಮಲಗಿಸಿ ಚಂದನಾಳ್ ಹಣೆಗೆ ಮುತ್ತಿಡ್ತಾನೆ ವಿರಾಟ್. ಇವನ್ನೆಲ್ಲ ಬಾಗಿಲ ಹತ್ರ ನಿಂತು ನೋಡ್ತಿದ್ದ ನಿಖಿಲ್ ಪರ್ಫೆಕ್ಟ್ ಫ್ಯಾಮಿಲಿ ಅಂತ ಒಂದು ಫ್ಯಾಮಿಲಿ ಪಿಕ್ ಕ್ಲಿಕ್ ಮಾಡ್ತಾನೆ. ಒಂದು ವರ್ಷದ ನಂತರ ಹೈದರಾಬಾದ್ ಒಂದು ಅನಾಥಾಶ್ರಮದಲ್ಲಿ ಒಬ್ಬ ಹುಡುಗಿ ತನ್ನ ಚೇರ್ನಲ್ಲಿ ಕೂತು ಏನೋ ಕೆಲಸ ಮಾಡ್ತಿರ್ತಾಳೆ. ಸಿಂಪಲ್ ಅನಾರ್ಕಲಿ ಡ್ರೆಸ್ನಲ್ಲಿ ಕೈಗೆ ವಾಚ್ ಕಟ್ಕೊಂಡು ಮೇಕಪ್ ಇಲ್ಲದಿದ್ದರೂ ತುಂಬ ಸುಂದರವಾಗಿರ್ತಾಳೆ ಆ ಹುಡುಗಿ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಒಂದು ಪುಟ್ಟ ಮಗು ಬಾಗಿಲ ಹತ್ರ ತಲೆ ಇಟ್ಟು ಒಳಗೆ ನೋಡ್ತಾ, ಚಂದನ ಆಂಟಿ ನೀವಿಂದು ನಮ್ಮ ಜೊತೆ ಆಟ ಆಡೋದಕ್ಕೆ ಬರಲ್ವಾ ಅಂತ ಕೇಳಿದಾಗ ತಲೆ ಎತ್ತಿ ಆ ಮಗುವಿನ ಕಡೆ ನೋಡ್ತಾ, ಖಂಡಿತ ಬರ್ತೀನಿ ಮಹಿ ಅಂತ ಚೇರ್ನಿಂದೆದ್ದು ಮಹಿ ಕೈ ಹಿಡಿದು ಹೊರಗೆ ಕರ್ಕೊಂಡು ಹೋಗ್ತಾಳೆ Chandana. Mumbai international airport. Airport ಒಳಗಿನಿಂದ ಹೊರಗೆ ಬರ್ತಾನೆ ವಿರಾಟ್. ಅವನ ಸುತ್ತಲೂ ಬಾಡಿ ಗಾರ್ಡ್ಸ್ ಇರ್ತಾರೆ. ಹೊರಗೆ ಬಂದ ಮೇಲೆ ತನ್ನ ಕೂಲಿಂಗ್ ಗ್ಲಾಸ್ ತೆಗೆದು ಸುತ್ತಲೂ ಒಂದು ಬಾರಿ ನೋಡ್ತಾನೆ. ಗಟ್ಟಿಯಾಗಿ ಉಸಿರು ತಗೊಂಡು ಇಲ್ಲಿ ತನಗಿದ್ದ ಕೆಲವು ನೆನಪುಗಳನ್ನ ನೆನಪಿಸ್ಕೊಂಡ ನಂತರ ಬಾಡಿ ಗಾರ್ಡ್ ಕಡೆ ನೋಡ್ತಾನೆ. ಆ ನೋಟದ ಅರ್ಥ ತಿಳಿದ body guard car door open ಮಾಡಿದ್ರಿಂದ ಬ್ಯಾಕ್ ಸೀಟ್ನಲ್ಲಿ ಕೂತ್ಕೊಳ್ತಾನೆ. ವಿರಾಟ್ ಕೂತ ತಕ್ಷಣ ಅಲ್ಲಿದ್ದ ಕಾರ್ಗಳೆಲ್ಲವೂ ಸಾಲಾಗಲಿಂದ ಹೊರಡುತ್ತವೆ. ಆಡಿ ಇಂಡಸ್ಟ್ರೀಸ್ ಹತ್ರ ಕಾರ್ ನಿಂತ ಕೂಡಲೇ ವಿರಾಟ್ ಯಾರ ಕಡೆಗೂ ನೋಡದೆ ಡೈರೆಕ್ಟಾಗಿ ಲಿಫ್ಟ್ನಲ್ಲಿ ತನ್ನ ಫ್ಲೋರ್ಗೆ ಹೊರಟು ಹೋಗ್ತಾನೆ. ಕ್ಯಾಬಿನ್ ಒಳಗಡೆ ಹೋದ್ಮೇಲೆ ತನ್ನ ಚೇರ್ನಲ್ಲಿ ಕೂತು ತಲೆ ಹಿಂದೆ ಒರಗಿಸಿ ಕಣ್ಣು ಮುಚ್ಕೊಳ್ತಾನೆ. ಅವನ ಮನಸ್ಸಿನ ತುಂಬ ಏನೋ ನೆನಪುಗಳು ಕಾಡ್ತಿದ್ರೆ ಅವನ ಮುಖದ ಮೇಲೆ ಒಂದು ಪುಟ್ಟ ನಗು ಮೂಡುತ್ತೆ. ಅಷ್ಟರಲ್ಲಿ ಯಾರೋ ಒಳಗೆ ಬಂದು, ವಿರಾಟ್ ನೀನು ಎರಡು ತಿಂಗಳ ನಂತರ ಇಂಡಿಯಾಗೆ ಬಂದಿದ್ಯಾ ಮತ್ತು ಬಂದ ಕೂಡಲೇ ಡೈರೆಕ್ಟಾಗಿ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ?
This is not fair, ಹೀಗೆ ಯಾರಾದರೂ ಮಾಡ್ತಾರಾ ಅಂತ ಅವನಿಗೆ ಎದುರಾಗಿ ಕುಳಿತುಕೊಳ್ತಾನೆ Nikhil. Where is she Nikhil ಎಂದು ಕಣ್ಣು ಬಿಡದೆ ಕೇಳ್ತಾನೆ ವಿರಾಟ್. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು, ಹೈದರಾಬಾದ್, ಅಲ್ಲೇ ಒಂದು ಅನಾಥಾಶ್ರಮದಲ್ಲಿ ಜಾಬ್ ಮಾಡ್ತಿದ್ದಾಳೆ. ಮತ್ತು ವಿರಾಟ್ ಪ್ಲೀಸ್ ಈಗ ನೀನು ಅಂದು ಹೇಳ್ತಿದ್ದ ಅವನನ್ನು ಮಧ್ಯದಲ್ಲಿ ತಡೆದು, ನೋ ನಿಖಿಲ್, ಬೈ ಮಿಸ್ಟೇಕ್ ಕೂಡ ನೀನಂಥ ತಪ್ಪು ಮಾಡಲೇಬೇಡ. ನನಗೂ ನನ್ನ ಸ್ವೀಟಾರ್ಟ್ಗೂ ಮಧ್ಯೆ ಯಾರಾದರೂ ಬಂದರೆ ನಾನು ನಿಜಕ್ಕೂ ಸಹಿಸಲ್ಲ, ಅದು ಯಾರೇ ಆಗಿರಲಿ ಅಂತ ಗಂಭೀರ ಧ್ವನಿಯಲ್ಲಿ ಹೇಳಿ ಕಣ್ಬಿಡ್ತಾನೆ ವಿರಾಟ್. ಈಗಲೂ ಅವನ ಕಣ್ಣುಗಳಲ್ಲಿ ಅಂದು ಇದ್ದಂತೆಯೇ ಚಂದನಾಳಿಗಾಗಿ ಒಂದು ರೀತಿಯ ಡೇಂಜರಸ್ ಫ್ಯಾಷನ್ ಕಾಣಿಸುತ್ತೆ ನಿಖಿಲ್ಗೆ. ಆ ಫ್ಯಾಷನ್ ಚಂದನಾಳ್ ಮೇಲಿನ ಪ್ರೀತಿಗಿಂತ ಒಂದು ಮಟ್ಟ ಹೆಚ್ಚೇ ಇರುತ್ತೆ ವಿರಾಟ್ಗೆ. ನಿಖಿಲ್ ವಿರಾಟ್ ಕಡೆ ನೋಡ್ತಾ, ನೀನು ಮತ್ತೆ ಒಬ್ಬ ರಾಕ್ಷಸನ ಥರ ಬಿಹೇವ್ ಮಾಡ್ತಿದ್ಯಾ, you need to control ಅಂತ ಹೇಳ್ತಾನೆ. ಅನಾಥಾಶ್ರಮದ ಹೆಸರೇನು ಅಂತ ಮುಖದಲ್ಲಿ ಯಾವುದೇ ಭಾವನೆ ಇಲ್ಲದೆ ಕೇಳ್ತಾನೆ ವಿರಾಟ್. ಒಂದು ಫೈಲನ್ನು ವಿರಾಟ್ಗೆ ಎದುರಾಗಿಟ್ಟು, ಅವರ್ ಹೋಮ್ ಮತ್ತು ಈ ಫೈಲ್ನಲ್ಲಿ ಚಂದನಾಳಿಗೆ ಸಂಬಂಧಿಸಿದ ಎಲ್ಲ ಡೀಟೇಲ್ಸ್ ಇದೆ ಅಂತ ನಿಖಿಲ್ ಅಂದ ತಕ್ಷಣ ಫೈಲ್ ಓಪನ್ ಮಾಡಿ ಓದ್ತಾನೆ ವಿರಾಟ್. ಫೈಲ್ ಪೂರ್ತಿಯಾಗಿ ಓದಿದ ಮೇಲೆ ಅವನ ಮುಖದ ಮೇಲೆ ಒಂದು ರೀತಿಯ ಸರ್ಕಾಸ್ಟಿಕ್ ನಗು ಮೂಡುತ್ತೆ. ಅವನ ನಗು ನೋಡಿ, ಈಗ ನೀನು ಏನು ಮಾಡೋದಕ್ಕೆ ಹೊರಟಿದ್ದೀಯ ವಿರಾಟ್? ನಿನ್ನ ನಗು ನನಗೆ ಸರಿ ಅನ್ನಿಸ್ತಿಲ್ಲ. ಚೇರಿಗೆ ತಲೆ ಒರಗಿಸಿ, ನಾನೇನು ಮಾಡೋದಕ್ಕೆ ಬಯಸ್ತೀನೋ ಅದನ್ನೇ ಮಾಡ್ತೀನಿ. ಈಗ ನನ್ನ ಸ್ವೀಟಾರ್ಟನ್ನು ನನ್ನ ಹತ್ರ ಕರೆತರೋ ಸಮಯ ಬಂದಿದೆ. ಇನ್ನು ನಾನು ನನ್ನ ಸ್ವೀಟಾರ್ಟ್ ಇಲ್ಲದೆ ನಿಜಕ್ಕೂ ಒಂದು ಕ್ಷಣವೂ ಇರಲಾರೆ. ನಮ್ಮಿಬ್ಬರ ಮಧ್ಯೆ ನಾಟಕಗಳು ಬಹಳ ಆಯಿತು. ಇನ್ನು ಮುಂದೆ ನನ್ನ ಮತ್ತು ನನ್ನ ಸ್ವೀಟಾರ್ಟ್ ಮಧ್ಯೆ ಯಾವುದೇ ಅಂತರ ಇಲ್ಲ ಅಂತ ಕಣ್ಣುಮುಚ್ಚಿ ಚಂದನಾಳ ಆಲೋಚನೆಯಲ್ಲಿ ಮುಳುಗಿ ಹೋಗ್ತಾನೆ ವಿರಾಟ್. ಅವನ ಕಡೆ ನೋಡ್ತಾ, ವಿರಾಟ್ ಅಂದ್ಕೊಂಡ ಅಂತಂದರೆ ಇನ್ನು ಇವನನ್ನು ತಡೆಯೋದಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಚಂದನಾಳನ್ನು ಇನ್ಯಾರೂ ಕಾಪಾಡಲಾರರು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಗಟ್ಟಿಯಾಗಿ ಉಸಿರು ಬಿಟ್ಟು ಅಲ್ಲಿಂದ ಹೊರಗೆ ಹೋಗ್ತಾನೆ ನಿಖಿಲ್. ಅವರ್ ಹೋಮ್ ಅನಾಥಾಶ್ರಮ. ಚಂದನ ಮಕ್ಕಳ ಜೊತೆ ಆಟ ಆಡ್ತಿರ್ತಾಳೆ. ಹಾಗೆ ಆಟ ಆಡ್ತಾ ಅವಳ ಕಾಲು ಸ್ಲಿಪ್ಪಾಗಿ ಕೆಳಗೆ ಬೀಳುವಷ್ಟರಲ್ಲಿ ಯಾರೋ ಅವಳ ಸೊಂಟ ಹಿಡಿದು ಬೀಳದಂತೆ ತಡೀತಾರೆ. ತಲೆ ಎತ್ತಿ ನೋಡಿದ ಚಂದನಾಳಿಗೆ ಎದುರಿಗಿರೋ ನವೀನನ್ನು ನೋಡಿ thank you ಅಂತಾಳೆ. ಅವಳನ್ನು ಸರಿಯಾಗಿ ನಿಲ್ಲಿಸಿ, ಜಾಗ್ರತೆಯಿಂದ ಇರಬೇಕಲ್ವ ಚಂದನ, ಒಂದು ವೇಳೆ ನೀನು ಕೆಳಗೆ ಬಿದ್ದಿದ್ರೆ ಅಂತ ಕೋಪಿಸ್ಕೊಳ್ತಾನೆ ನವೀಲ್. ಮೆಲ್ಲಗೆ ನಕ್ಕು, ಸಂಜೆ ಆಗ್ತಿದೆ, ನಾನು ಮನೆಗೆ ಹೋಗಬೇಕು, ಬಾಯ್ ಅಂತ ತನ್ನ ಬ್ಯಾಗ್ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗ್ತಾಳೆ ಚಂದನ. ಚಂದನ ನೇರವಾಗಿ ತನ್ನ ಅಪಾರ್ಟ್ಮೆಂಟ್ಗೆ ಬಂದು ತನ್ನ ಫ್ಲ್ಯಾಟ್ಗೆ ಹೋಗಿ ಬಾಗಿಲು ತೆಗೆದು ಒಳಗೋದ್ಮೇಲೆ ಸುತ್ತಲೂ ನೋಡ್ತಾಳೆ. ಆ ಫ್ಲ್ಯಾಟ್ ಪೂರ್ತಿ ಖಾಲಿಯಾಗಿರುತ್ತೆ. ಅವಳನ್ನ ಬಿಟ್ಟು ಅಲ್ಲಿ ಬೇರೆ ಯಾರೂ ಇರಲ್ಲ. ಗಟ್ಟಿಯಾಗಿ ಉಸಿರು ತಗೊಂಡು, ಈಗ ನನ್ನ ಲೈಫ್ನಲ್ಲಿ ಇದೇ ಉಳಿದಿರೋದು ಒಂಟಿತನ, ಮೇ ಬಿ ಇದೇ ನನ್ನ ಲೈಫ್ ಏನೋ ಅಂತ ಒಂದು ಬೇಸರದ ನಗು ನಗ್ತಾಳೆ ಚಂದನ. ಆ ನಂತರ ನೇರವಾಗಿ ತನ್ನ ರೂಮ್ಗೆ ಹೋಗಿ ಫೋನ್ it on ಮಾಡಿದ ತಕ್ಷಣವೇ ಮನೆ ತಲುಪಿದ ಮೇಲೆ ಮೆಸೇಜ್ ಮಾಡು ಅಂತ ನವೀನ್ ಕಳಿಸಿದ ಮೆಸೇಜ್ ನೋಡಿ ಮೆಲ್ಲಗೆ ನಕ್ಕು ಅವನಿಗೆ ಮೆಸೇಜ್ ಮಾಡಿ ವಾಶ್ರೂಮ್ಗೆ ಹೋಗ್ತಾಳೆ.
ಚಂದನಾಳಿಗೆ ನವೀನ್ ಆರು ತಿಂಗಳಿಂದ ಗೊತ್ತು. ಅವರ ಹೋಮ್ ಅನಾಥಾಶ್ರಮವನ್ನು ನವೀನ್ ನಡೆಸ್ತಿರ್ತಾನೆ ಮತ್ತು ಅವನೇ ಚಂದನಾಳಿಗೆ ಅಲ್ಲಿ ಕೆಲಸ ಕೊಟ್ಟಿದ್ದಾನೆ. ಚಂದನಾಳಿಗೆ ಅವನು ಒಬ್ಬ ಒಳ್ಳೆಯ ಗೆಳೆಯ. ಚಂದನ ವಾಶ್ರೂಮ್ನಿಂದ ಹೊರಗೆ ಬಂದು ನೇರವಾಗಿ ಬೆಡ್ ಮೇಲೆ ಮಲಗಿಬಿಡ್ತಾಳೆ. ಅವಳಿಗೆ ಇಂದು ಕೂಡ ಅಡುಗೆ ಮಾಡೋದಕ್ಕೆ ಇಷ್ಟ ಇಲ್ಲದಿದ್ದರಿಂದ ಹೊರಗಡೆ ಊಟ ಮಾಡಿಕೊಂಡೇ ಬಂದಿದ್ದಾಳೆ. ಹಾಗೆ ಬೆಡ್ ಮೇಲೆ ಮಲಗಿ ಸೀಲಿಂಗ್ ಕಡೆ ನೋಡ್ತಾ, ನೀವು ಹೇಗಿದ್ದೀರಾ? ನಾನಿಲ್ಲದೆ ಬದುಕೋದು ಕಲ್ತ್ಕೊಂಡಿದ್ದೀರಾ? I hope ನೀವು ಹ್ಯಾಪಿಯಾಗಿ ಇರ್ತೀರಿ ವಿರಾಟ್ ಅವರೇ ಅಂತ ಕಣ್ಣು ಮುಚ್ಕೊಳ್ತಾಳೆ ಚಂದನ. ವಿರಾಟ್ ತನ್ನ ಪೇಂಟಿಂಗ್ ರೂಮ್ನಲ್ಲಿ ಇರ್ತಾನೆ ಮತ್ತು ತನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡು ಪೇಂಟಿಂಗ್ ಮಾಡ್ತಾ ಇರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಪೇಂಟಿಂಗ್ ಮುಗಿದ ಮೇಲೆ ಬಟ್ಟೆ ಬಿಚ್ಚಿ ಆ ಪೇಂಟಿಂಗ್ ಕಡೆ ನೋಡ್ತಾನೆ. ಪರ್ಫೆಕ್ಟ್ my sweetheart ಅಂತ ತಾನು ಬಿಡಿಸಿದ ಚಂದನಾಳ ಪೇಂಟಿಂಗ್ ಕಡೆ ನೋಡ್ತಾ, ನೀನು ನಿನ್ನ ವೆಕೇಷನ್ ತುಂಬ ಎಂಜಾಯ್ ಮಾಡಿದೀಯ ಸ್ವೀಟಾರ್ಟ್, ಈಗ ನೀನು ವಿರಾಟ್ ಹತ್ರ ಮರಳಿ ಬರೋ ಸಮಯ ಬಂದಿದೆ ಅಂತ ಕೈ ಸ್ವಚ್ಛಗೊಳಿಸ್ಕೊಂಡು ಆ ರೂಮ್ ಪೂರ್ತಿ ಒಂದು ಬಾರಿ ನೋಡ್ತಾನೆ. ಸುತ್ತಲೂ ಕೇವಲ ಚಂದನಾಳ ಫೋಟೋಗಳೇ ಇರೋದ್ರಿಂದ ಆ ಫೋಟೋಗಳ ಕಡೆ ನೋಡ್ತಾ, ನಿನ್ನನ್ನು ನನ್ನ ಹತ್ರ ಹೇಗೆ ಕರೆತರಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಸ್ವೀಟಾರ್ಟ್ ಅಂತ ಹುಚ್ಚನಂತೆ ಗಟ್ಟಿಯಾಗಿ ನಗ್ತಾನೆ ವಿರಾಟ್. ಚಂದನ ಆಟೋ ಹಿಡಿದು ಅನಾಥಾಶ್ರಮದ ಒಳಗೆ ಹೋದ ತಕ್ಷಣ ಅಲ್ಲಿ ಬಹಳಷ್ಟು ಜನರು ನವೀನ್ ಜೊತೆ ಮಾತಾಡ್ತಿರೋದನ್ನ ಕಂಡು ಅವರ ಹತ್ರ ಹೋಗಿ, ಏನು ನಡೀತಿದೆ ಇಲ್ಲಿ ಅಂತ ಕೇಳ್ತಾಳೆ. ಚಂದನ, ನೀನು ಒಳಗೋಗು, ಮಕ್ಕಳು ನಿನಗಾಗಿ ಕಾಯ್ತಿದ್ದಾರೆ ಅಂತಾನೆ ನವೀನ್. ನಾನು ಎಲ್ಲಿಗೂ ಹೋಗಲ್ಲ, ಇಲ್ಲಿ ನಿಜಕ್ಕೂ ಏನು ನಡೀತಿದೆ ಅಂತ ನನಗೆ ಹೇಳಿ. ಮೇಡಮ್, ನಾವು ಇಲ್ಲಿಗೆ ಅನಾಥಾಶ್ರಮಕ್ಕೆ ಸಂಬಂಧಿಸಿದ ಈ ಜಾಗದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀವಿ ಅಂತ ಅಲ್ಲಿದ್ದವರೊಬ್ಬ ಹೇಳ್ತಾನೆ. ಅವನ ಕಡೆ ನೋಡ್ತಾ, ಜಾಗದ ಬಗ್ಗೆ ಏನು ಮಾತಾಡಬೇಕು ಮೇಡಮ್, ಈ ಜಾಗ ಅಂತ ಸಡನ್ನಾಗಿ ನಿಂತು ಬಿಡ್ತಾನೆ ಅವನು ಮತ್ತು ತನ್ನ ಕಿವಿಯಲ್ಲಿದ್ದ ಬ್ಲೂಟೂತ್ ಮೇಲೆ ಕೈ ಇಡ್ತಾನೆ. ಅತ್ತ ಕಡೆಯ ಕಾಲ್ನಲ್ಲಿರೋ ವಿರಾಟ್, ಕಣ್ಣು ಕೆಳಗಿಳಿಸು, ನನ್ನ ಚಂದನಾಳನ್ನು ನೋಡಿ ಮಾತಾಡೋಷ್ಟು ಕೆಪಾಸಿಟಿ ನಿನಗಿಲ್ಲ, ಎರಡನೇ ಬಾರಿ ತಪ್ಪು ನಡೀಬಾರ್ದು ಎಂದು ಚಂದನಾಳ್ ಕಡೆ ನೋಡ್ತಿದ್ದವನ ಮೇಲೆ ಗಟ್ಟಿಯಾಗಿ ಅರ್ಚ್ತಾನೆ ವಿರಾಟ್. ಅಲ್ಲಿರೋ ಅವನ ಶರ್ಟ್ ಬಟನ್ನಲ್ಲಿ ಒಂದು ಸಣ್ಣ ಮೈಕ್ರೋ ಕ್ಯಾಮ್ರಾ ಇರುತ್ತೆ ಮತ್ತವನು ಇಟ್ಕೊಂಡಿರೋ ಬ್ಲೂಟೂತ್ನಲ್ಲಿ ವಿರಾಟ್ ಈಗಾಗಲೇ ಕಾಲ್ನಲ್ಲೇ ಇರ್ತಾನೆ. ಅದಕ್ಕೆ ಚಂದನಾಳನ್ನು ನೋಡ್ತಿರ್ತಾನೆ. ಮಾತನಾಡದೆ ನಿಂತುಬಿಟ್ಟ ಅವನ ಕಡೆ ನೋಡ್ತಾ, ನೀವು ಯಾಕೆ ನಿಂತ್ಬಿಟ್ರಿ, ನಿಮ್ಮ ಮಾತನ್ನು ಪೂರ್ತಿ ಮಾಡಿ. ಕಣ್ಗಿಳಿಸಿ, ಮೇಡಮ್, ಈ ಜಾಗ ಲೀಗಲ್ ಆಗಿ ಮಿಸ್ಟರ್ ನವೀನ್ ರೆಡ್ಡಿ ಅವರದಲ್ಲ, ಅದಕ್ಕೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಈ ಅನಾಥಾಶ್ರಮವನ್ನು ಖಾಲಿ ಮಾಡಬೇಕು ಅಂತ ಅವನು ಅಂದ ತಕ್ಷಣ ಶಾಕ್ ಆಗಿ ಅವನ ಕಡೆ ನೋಡ್ತಾನೆ ನವೀನ್. ನೀವು ಯಾವುದೋ ರಾಂಗ್ ಅಡ್ರೆಸ್ಗೆ ಬಂದಿದ್ದೀರಿ ಅನಿಸುತ್ತೆ. ಕಳೆದ ಐದು ವರ್ಷಗಳಿಂದ ನಾನು ಈ ಅನಾಥಾಶ್ರಮ ನಡೆಸ್ತಿದ್ದೀನಿ ಮತ್ತು ಲೀಗಲ್ಲಾಗಿ ಜಾಗ ಕೂಡ ನನ್ನದೇ. ನೀವು ಇಷ್ಟು ಸಡನ್ನಾಗಿ ಬಂದು ಈ ಜಾಗ ನನ್ನದಲ್ಲ ಅಂದರೆ ನಾನೆಲ್ಲವನ್ನ ಮುಚ್ಚಿಟ್ಕೊಂಡು ಇಲ್ಲಿಂದ ಹೊರಟು ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀರಾ ಅಂತ ಸೀರಿಯಸ್ ಆಗ್ತಾನೆ ನವೀನ್.
ನಮ್ಮ ಹತ್ರ ಎಲ್ಲ ಪೇಪರ್ಸ್ಗಳಿವೆ ಮಿಸ್ಟರ್ ರೆಡ್ಡಿ, ನಿಮಗೆ ಬಹಳ ಮರ್ಯಾದೆಯಿಂದ ಬಂದು ಹೇಳಿದ್ದೀನಿ. ನೀವು ಕೇಳದಿದ್ದರೆ ಬಲವಂತವಾಗಿ ಇಲ್ಲಿಂದ ನಿಮ್ಮನ್ನು ಕಳಿಸೋದ್ರಲ್ಲಿ ನಮಗೆ ಯಾವುದೇ ಅಡ್ಡಿ ಇಲ್ಲ. ಯಾಕಂದರೆ ಇದು ನಮ್ಮ ಬಾಸ್ ಆರ್ಡರ್. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಈ ಅನಾಥಾಶ್ರಮ ಖಾಲಿ ಮಾಡಿ. ಯಾರು ನಿಮ್ಮ ಬಾಸ್? ಎಲ್ಲೋ ದೂರವಿದ್ದು ನಿಮ್ಮನ್ನು ಇಲ್ಲಿ ಕಳಿಸಿ ನಮ್ಮ ಜೊತೆ ತಮಾಷೆ ಮಾಡ್ತಿದ್ದಾರೆ. ಅಲ್ಲಿ ಕೂತು ಅವನು ಎಂಜಾಯ್ ಮಾಡ್ತಿದ್ದಾನಾ? ನಿಜಕ್ಕೂ ನಿಮ್ಮ ಬಾಸ್ ಯಾರು ಅಂತ ಸೀರಿಯಸ್ ಆಗಿ ಕೇಳ್ತಾಳೆ ಚಂದನ. ಅವರ ಹೆಸರು ತಿಳಿದುಕೊಳ್ಳೋ ಅವಶ್ಯಕತೆ ನಿಮಗಿಲ್ಲ ಮೇಡಮ್. ನಿಮಗೆ ಜಸ್ಟ್ ಎರಡು ದಿನಗಳ ಕಾಲ ಸಮಯ ಕೊಡ್ತೀವಿ. ಈ ಎರಡು ದಿನಗಳಲ್ಲಿ ಈ ಪ್ಲೇಸ್ ಖಾಲಿ ಆಗಬೇಕು. ಏನು ಮಾಡ್ತಿದ್ದೀರೋ ಬೇಗ ಮಾಡಿ ಅಂತ ಅಲ್ಲಿಂದ ಹೊರಟು ಹೋಗ್ತಾರೆ ಅವರು. ನವೀನ್ ಮತ್ತು ಚಂದನ ಒಬ್ಬರನ್ನೊಬ್ಬರು ನೋಡ್ಕೊಳ್ತಾರೆ. ಈಗ ಅವರಿಗೆ ಅರ್ಥವಾಗದ ವಿಷಯ ಅಂದರೆ ಅವರೇನು ಮಾಡಬೇಕು, ಯಾರ ಹತ್ರ ಹೋಗಬೇಕು? ಚಂದನಾಳಿಗೆ ನವೀನ್ ಆರು ತಿಂಗಳಿಂದ ಗೊತ್ತು ಮತ್ತು ಅವಳಿಗೆ ಚೆನ್ನಾಗಿ ಗೊತ್ತು ಈ ಅನಾಥಾಶ್ರಮ ಅವನದ್ದೇ ಅಂತ. ಮತ್ತು ನವೀನ್ ಯಾವತ್ತೂ ತಪ್ಪು ಮಾಡಲ್ಲ ಅಂತ ಕೂಡ ಅವಳಿಗೆ ಚೆನ್ನಾಗಿ ಗೊತ್ತು. ಆದರೆ ಎರಡು ದಿನಗಳಲ್ಲಿ ಖಾಲಿ ಮಾಡಬೇಕಂತ ಅವರು ವಾರ್ನಿಂಗ್ ನೀಡಿದ್ರಿಂದ ಏನು ಮಾಡಬೇಕು ತಿಳಿದೇ ಅವರ ತಲೆ ಕೆಟ್ಟು ಹೋಗುತ್ತೆ. ಕತೆ ಮುಂದುವರಿಯುತ್ತೆ. Thank you.